ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ.
ಇದೊಂದು TATA Ace ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ, ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲು 12 ಮಾಡಲ್, ಇದು 11 ಮಾಡಲ್ ರೀ, 12 ರಿಜಿಸ್ಟ್ರೇಷನ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಈಗ ತಗ ಥರ್ಡ್ ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಅದು ಮುಗ್ದವ್ರಿ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ರಿ, ಹಂಗೆ ಕೊಡ್ತೀವಿ ರೀ ಅದು.
ಹಂಗೆ ಕೊಡ್ತೀರಾ?
ಹಾಂ ರೀ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆ ಎಲ್ಲ ಗಾಡಿ ಮೇಲೆ?
ಹಾಂ, ಎಲ್ಲ ಕ್ಲಿಯರ್ ಅದ್ರಿ, ಅದ್ರದ್ದು ಏನಿಲ್ಲ.
ಗಾಡಿ ಎಷ್ಟು ಓಡಿದೆ ಇದು?
ಗಾಡಿ ಮೀಟ್ರ್ ಖರಾಬ ಇದ್ರ ಅದು.
ಮೀಟರ್ ಅಪ್ ಆಗಿದೆಯಾ?
ಹಾಂ ರೀ.
ಯಾವುದು ಗಾಡಿ ಇದು, ಗೋಲ್ಡ್ HTನ?
ಗೋಲ್ಡ್ ಅದು ಏನಾದ್ರೂ ಅಷ್ಟು ಮಾಹಿತಿ ಇಲ್ರಿ ನಮ್ಗೆ.
ಹ್ಞೂ ಹ್ಞೂ ಗಾಡೀಲಿ ಏನು ಟಿಂಕರಿಂಗ್ ಕೆಲಸ ಎಲ್ಲ ಇದೆ ಅನ್ಸುತ್ತೆ?
ಹಾಂ. ಹಾಂ, ಸ್ವಲ್ಪ ಇದ್ರೆ ಟ್ರಾಲಿ ಸ್ವಲ್ಪ ಹೋಗಿದ್ರೆ. ಹಾಂ, ಟಿಂಕ್ರಿಂಗ್ ಕೆಲಸ ಆದ್ರಿ ಸರ್.
ಇನ್ನೇನೇನು ಹೋಗಿದೆ?
ಮತ್ತೆ ಅಷ್ಟೇ ರೀ, ಟಿಂಕ್ರಿಂಗ್ ಆದ್ರೆ ಟೈರ್ ಮೂರು ಟೈರ್ ಹೋಗ್ಯಾವ್ರಿ, ಒಂದು ಟೈರ್ ಸ್ವಲ್ಪ ಆದ್ರಿ, 25% ಆದ್ರಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಕಂಡೀಷನ್ ಚಲೋ ಅದ್ರಿ.
ಟೈರ್ಗಳು ಮೂರು ಹೋಗಿದಾವ?
ಹ್ಞೂ, ಟೈರ್ ಮೂರು ಹೋಗ್ಯಾವ್ರಿ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇರಿ ಏನಾಗಿರಲ್ಲ?
ಹಾಂ, ಏನಿಲ್ಲ ಏನಿಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಇರೋದ್ರಿ ರಾಯಚೂರು ಡಿಸ್ಟಿಕ್, ದೇವದುರ್ಗ ತಾಲೂಕು ರೀ. ಜಿನ್ನಾಪುರ ಗ್ರಾಮ ರೀ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೇಟು ಫೈನಲ್ ಒಂದು ಹೇಳ್ತೇವೆ ರೀ, 90ಕ್ಕೆ ಬಿಡ್ತೀವಿ ರೀ.
90,000 ಕೊಡ್ತೀರಾ?
ಹಾಂ ರೀ.
ಫೈನಲ್?
ಹಾಂ ರೀ.
90,000, ಹೆಚ್ಚು ಕಮ್ಮಿ ಏನಿಲ್ಲ ಇನ್ನು?
ಏನಿಲ್ಲ ರೀ.
ಇದೇ ಫೈನಲಾ?
ಹಾಂ, ಇದು 90 ಫೈನಲ್ ರೀ.
90,000.
ಹ್ಞೂ ರೀ. ಏನು ಬಂದ್ರೆ ಒಂದು 11, ಇದು 11ರ ಮಾಡಿ.
ಮಾಡಲ್ ಎಷ್ಟಿದೆ? 11 ಮಾಡಲು, ಎರಡು ಓನರ್ ಆಗಿದ್ದಾರೆ.
ಹಾಂ. ಹಾಂ, ಎರಡು ಓನರ್ ಆಗ್ಯದ ರೀ.
90,000 ಫೈನಲಾ?
ಹಾಂ ರೀ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಆಯ್ತು ಸರ್, ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.